ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ರೈತರು ಎಲ್ಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ಬೆಳಗಾವಿ ರಾಜಕಾರಣಿಗಳು, ಇಂಥ ರಾಜಕಾರಣಿಗಳನ್ನು ನಾವೆಲ್ಲೂ ನೋಡಿರ್ಕಿಲ್ಲ. ಯಾವ ರಾಜಕಾರಣಿ ಒಬ್ಬರ ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ ಅವ್ರ ಬಗ್ಗೆ. ಯಾಕೆ ಸುಮ್ಮನೆ ಕುಂತೀರಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಸ್ತುವಾರಿ ಮಂತ್ರಿ ಅದಾರ. ಅವರು ಏನ್ ಹೇಳ್ತಾ ಇದಾರೆ? ನಾನು ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಮಾತಾಡ್ತೇನೆ, ಆಮೇಲೆ ಏನನ್ನೋದು ಬಾಯಿ ಬಿಡ್ತೇನೆ ಅಂತ ಹೇಳ್ತಾರ. ಮತ್ತೆ ಯಾಕೆ ಇಲ್ಲಿ ಅದಿರಿ ನೀವು? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗ್ರಿ. ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡ್ಕೋಬೇಕಾಗ್ತದೆ. ಈ ಏನು ರೈತರ ಬೇಡಿಕೆ, ಆ ಬೇಡಿಕೆಗೆ ಇವತ್ತು ಸಾಯಂಕಾಲ 5 ಗಂಟೆವರೆಗೂ ನೀವು ಬಗೆಹರಿಸಲಿಲ್ಲ ಅಂದ್ರೂ ಕೂಡ ನಾಳೆ ಬೆಳಗಾವಿ ಬಂದ್ ಕರೆ ಸಂಪೂರ್ಣವಾಗಿ ನಾವು ಮಾಡ್ತಾ ಇದ್ದೀವಿ ಅದನ್ನು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ನೀವು ಹೋಗಿ ಮಾತಾಡ್ಕೊಂಡು ನಿಮ್ಮ ಜವಾಬ್ದಾರಿ ಇದೆ, ನೀವು ಮಾಡಬೇಕು. ಬರೀ ಜಿಲ್ಲಾಧಿಕಾರಿ ಅವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಏನು ಜಿಲ್ಲಾಧಿಕಾರಿ ಅವರು ಏನ್ ಮಾಡ್ಬೇಕು? ನೀವು ಹೇಳಿದ್ದಕ್ಕೆ ಅವರು ಮಾಡ್ತಾರ. ನಿಮ್ಮ ಕೈಯಾಗಿದೆ. ಇಡೀ ಬೆಳಗಾವಿ ಎಲ್ಲ ತಾಲೂಕು, ಹಳ್ಳಿ, ಗ್ರಾಮ ಘಟಕ್ಕೂ ಉಸ್ತುವಾರಿ ಮಂತ್ರಿ ಅವ್ರ ಕೈಯಾಗಿರ್ತಿದೆ. ಉಸ್ತುವಾರಿ ಮಂತ್ರಿ ಅವರು ಏನು ಮಾತಾಡ್ತಾನೆ ಇಲ್ಲ. ನಾವು ನೋಡ ನೋಡ ಸಾಕಾಗಿದೆ. ಈಗ ನೋಡಿ, 8ನೇ ದಿವಸ ಇವತ್ತಿಗೆ ಹೋರಾಟ. ರೋಡ್ ಮೇಲೆ ಮಲ್ಕೊಂಡು, ರೋಡ್ ಮೇಲೆ ಥಂಡಿಯಲ್ಲಿ ಗಾಡಿ ವಾಹನ ಎಲ್ಲ ಬಂದ್ ಮಾಡು. ಈ ತರ ಊರಿಗೆ ಹೋಗು ಬರೋರಿಗೆ ಜನರಿಗೆ ತೊಂದರೆ ಆಗ್ತಿದ್ದು ಕೂಡ ನೀವು ಇನ್ನಾದ್ರೂ ಯಾರು ಬಾಯಿ ಬಿಡ್ತಾ ಇಲ್ಲ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ನೇರವಾಗಿ ಗಮನಕ್ಕೆ ತರಲಿಲ್ಲ ಅಂದ್ರೆ ನಾಳೆ ಸಂಪೂರ್ಣವಾಗಿ ಬೆಳಗಾವಿ ಬಂದ್ ಮಾಡ್ತೇವೆ.